ನಿಮ್ಗೇನಾದ್ರೂ ಹಾಲು ಕುಡಿದ್ರೆ ಹೊಟ್ಟೆ ಉಬ್ಬರ ಆಗುವಂಥದ್ದು, ಅಜೀರ್ಣತೆ ಆಗೋದು, ಈ ರೀತಿ ಸಮಸ್ಯೆಗಳಾಗ್ತಿದ್ಯಾ? ಆದ್ರೆ ಹಾಲಲ್ಲಿ ಒಳ್ಳೆ ಪ್ರಮಾಣದಲ್ಲಿ ಕ್ಯಾಲ್ಸಿಯಂ ಅಂಶ ಇರುತ್ತೆ ಅಲ್ವಾ? ಸುಮಾರು ಜನ ಹೆಂಗಸರು ನನ್ಗೆ ಹೇಳ್ತಾರೆ, ಡಾಕ್ಟರ್ ನನ್ಗೆ ಹಾಲು ಕುಡಿದ್ರೆ ಹೊಟ್ಟೆ ಉಬ್ಬರ ಆಗುತ್ತೆ, ತುಂಬಾ ಭಾರ ಅನ್ಸುತ್ತೆ, ಆದ್ರೆ ಹಾಲಲ್ಲಿ ಒಳ್ಳೆ ಪ್ರಮಾಣದಲ್ಲಿ ಕ್ಯಾಲ್ಸಿಯಂ ಇರುತ್ತೆ ಅಂತ ನಾನ್ ದಿನಾಲು ಕುಡಿತೀನಿ ಅಂತ. ಆದ್ರೆ ಹಾಲ್ ಅಷ್ಟೇ ಅಲ್ಲ, ಹಾಲು ಬಿಟ್ರೆ ಬೇರೆ ಪದಾರ್ಥಗಳಲ್ಲೂ ಕೂಡ ಒಳ್ಳೆ ಪ್ರಮಾಣದಲ್ಲಿ ಕ್ಯಾಲ್ಸಿಯಂ ಇರುತ್ತೆ. ಅದು ಯಾವ್ದೆಲ್ಲ ಅಂತ ಹೇಳಿದ್ರೆ ರಾಗಿ ಅಥವಾ ನಮ್ಮ ಎಳ್ಳು ಅಥವಾ ಸೊಪ್ಪು ತರಕಾರಿಗಳು, ಅದರಲ್ಲೂ ಮೊರಿಂಗಾ ಅಥವಾ ನುಗ್ಗೆ ಸೊಪ್ಪು, ಇದೆಲ್ಲ ಸೇರಿಸಿ ಒಂದು ಒಳ್ಳೆ ರೆಸಿಪಿಯನ್ನು ನಿಮ್ಗೆ ಹೇಳ್ತೀನಿ. ಎರಡು ಟೇಬಲ್ ಸ್ಪೂನ್ ಅಷ್ಟು ರಾಗಿ ಹಿಟ್ಟನ್ನ ತಗೊಂಡು ಅದನ್ನ ನೀರಲ್ಲಿ ಕಲಸಿ, ಆಮೇಲೆ ಕುದಿಯೋ ನೀರಿಗೆ ಇದನ್ನ ಹಾಕಿ ಒಳ್ಳೆ ಗಂಜಿ ತರ ಮಾಡ್ಕೊಳ್ಳಿ. ಅದಾದ ನಂತರ ಇನ್ನೊಂದು ಪ್ಯಾನಿಗೆ ಒಂದ್ ಸ್ವಲ್ಪ ತುಪ್ಪನ ಹಾಕ್ಬಿಟ್ಟು ಜೀರಿಗೆ, ಕರಿಬೇವು ಮತ್ತೆ ಶುಂಠಿನ ಹಾಕಿ ಅದರ ಜೊತೆಗೆ ಹೆಚ್ಚಿರುವ ಸೊಪ್ಪು, ನುಗ್ಗೆ ಸೊಪ್ಪು ಅಥವಾ ಪಾಲಕ್ ಸೊಪ್ಪನ್ನ ಹಾಕೊಳ್ಳಿ. ಇದನ್ನ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಇದೆಲ್ಲ ಬೆಂದ ಮೇಲೆ ಇದನ್ನ ನಿಮ್ಮ ಗಂಜಿಗೆ ಸೇರಿಸಿ ಅದಕ್ಕೆ ಒಂದ್ ಸ್ವಲ್ಪ ಉಪ್ಪನ್ನು ಸೇರಿಸಿ ಲಾಸ್ಟ್ಗೆ ಅದ್ರ ಮೇಲೆ ಒಂದು ಚಮಚ ಹುರಿದ ಎಳ್ಳನ್ನು ಹಾಕಿ ಈ ಗಂಜಿಯನ್ನು ದಿನ ಸೇವಿಸೋದ್ರಿಂದ ನಿಮ್ಗೆ ಹಾಲಿನಲ್ಲಿ ಎಷ್ಟು ಕ್ಯಾಲ್ಸಿಯಂ ಇರುತ್ತೋ ಅದರಷ್ಟೇ ಕ್ಯಾಲ್ಸಿಯಂ ಸಿಗುತ್ತೆ. ಈ ಪದಾರ್ಥಗಳನ್ನ ಉಪಯೋಗಿಸ್ಕೊಂಡು ನೀವು ದಿನನಿತ್ಯ ಗಂಜಿ, ಇಡ್ಲಿ, ರೊಟ್ಟಿ ಅಥವಾ ದೋಸೆಗಳನ್ನ ಮಾಡ್ಕೊಂಡು ಒಳ್ಳೆ ಪ್ರಮಾಣದ ಕ್ಯಾಲ್ಸಿಯಂ ಅನ್ನು ಸೇವಿಸಬಹುದು. ಈ ವಿಡಿಯೋನ ಯಾರೆಲ್ಲ ಕ್ಯಾಲ್ಸಿಯಂಗೋಸ್ಕರ ಹಾಲನ್ನು ಕುಡಿತಿದಾರೋ ಅವ್ರ ಜೊತೆ ಖಂಡಿತವಾಗ್ಲೂ ಶೇರ್ ಮಾಡಿ.